ವಿಘ್ನ ವಿನಾಶಕ ಮಹಾಗಣಪತಿ ಮಾಲಿಂಗೇಶ್ವರ ದೇವರನ್ನು ಸುಗಿತ್ತೊಂದು ಗ್ರಾಮಡು ಜಲಾತುದು ನೆಲಯನ ಒಡತಪ್ಪೆ ಉಳ್ಳಾಲ್ದಿ ದುರ್ಗಾ ಪರಮೇಶ್ವರಿ ವಿಠಲಾದೇವರನ ಮಹಾಪೂಜೆಗೆ ತರತಗ್ಗ ಒಂದು ನಮ್ಮ ರಾಜ್ಯನೇ ವೈಭವಡು ರಾಜ್ಯಭಾರ ಮಲ್ತಮತ್ತಿನ ಪಂಜಮಾರ ಸತ್ಯ ಕೊಡಮಂದಯ ಕುಕ್ಕಿನಂದಯನ ಕರ್ಸಲ ನಿರ್ಪುಗು ತರಬೆರಿ ಬಗ್ಗ ಒಂದು ಕುಲುಕು ಕುಲದೇವಿರು ಗ್ರಾಮకు ಗ್ರಾಮ ದೈವಲು ನಿಧಿ ಬಂಟೇರಿ ಇನ ಇಲ್ಲ ಪುರುಷರು ಕಲಿಗುಗು ಕಾರ್ಣಿಕ ದೇವಿರು ಬ್ರಹ್ಮೆರ್ ಬೈದರ್ಲಿನ ಸೂರ್ಯದ ಮುನೆತ ಧರ್ಮನು ಪತ್ತೊಂದು ಉನ್ನೊಂಜಿ ಉಂಕಲ್ ದೊಟ್ಟದ ಧರ್ಮೆತ್ತಿನ ಮಣ್ಣಿಡು ಜಾಗಡು ಜಾಗದ ಅಧಿಕಾರುಡು ಮರೆಯನ್ ಬತ್ತಿನ ಪರಿ ಸರ್ವಶಕ್ತಿಲೇನು ನೆನವರಿಗೆ ಮಲ್ತೊಂದು ನಮ್ಮನ್ ತುಂಬಿನ ಭೂದೇವಿ ಭೂಮಿನ್ ತುಂಬೊಂದು ವಜ್ರದ ಅರಮನೆಟು ಹೊಸವೈನ ನಾಗದೇವರಿನ ನೆನವರಿಗೆ ಮಲ್ತೊಂದು ರಾಜ್ಯ ಕೂಡಿ ಕಲಟ್ಟು ನೂಲುಪಾಲು ಬ್ರಹ್ಮಕುಲನು ದುಂಬುದಿ ಒಂದು ನಾಲು ಗುತ್ತು ನಾಲು ಬರ್ಕೆ ಊರು ಪರ ಊರು ನಂಬಿ ಭಕ್ತರು ಮುಗೇರ ಸಮಾಜದ ಗುರುಕಾರೆ ಕುಲಕೋಟಿ ಕುಟುಂಬದ ತನುಮಧ್ಯಡು ಬ್ರಹ್ಮೇರ್ ಮುಗ್ಗೇರ್ಲೆಗ್ ತರಬೆರಿ ಬಗ್ಗಾದ ಪ್ರಾರ್ಥನೆ. ಸ್ವಾಮಿ ಬ್ರಹ್ಮೇರ್ ಮುಗ್ಗೇರ್ಲೆ ಯುಗೊಟ್ಟೆ ನಾಲು ಯುಗಗೆ ಕೃತ ತ್ರೇತ ದ್ವಾಪಾರ ಯುಗ ಅಂತ್ಯ ಕಲಿಯುಗದ ಮುದೆರಡು ಭೂಲೋಕಡು ಧರ್ಮನೆ ಅಧರ್ಮಾದು ಅಧರ್ಮನೆ ತೆರೆದಿರ್ತು ಮೆರಪುನ ಕಾಲಗು ಭೂಲೋಕಗು ಧರ್ಮ ರಕ್ಷಣೆಗೆ ಬೋಡಾದ ತ್ರಿಮೂರ್ತಿಡ ವರಾಫಲ ಪಡೆಯೊಂದು ಭೂಲೋಕಗೆ ಜತ್ತರು. ಭೂಲೋಕನೆ ತಿರುಗದ ತುನಗ ತೋಜುಂಡು ಒಂದುವೆ ಕನ್ನಡ ರಾಜ್ಯ ತುಳುವನಾಡು ಪರಶುರಾಮ ಸೃಷ್ಟಿ ನಾಗಾನಡೆ ಪುಣ್ಯಭೂಮಿ ಪಂಚವರ್ಣದ ಪುಣ್ಯದ ಮಣ್ಣಿಡು ಹಲವಾರ ಕಡೆಟೆ ಕೆಲವರ ಪ್ರೊಪ್ಪನು ಪಡೆ ಒಂದು ತಾವುಡು ತಾವು ಕಟ್ಟೆಡ್ದು ಕಟ್ಟೆ ತೂ ತೂವೊಂದು ತೂನಗ ತೋಜುಂಡು. ಉನ್ನಂಜೆ ಮದಿಪುಲ್ಲ ರಾಜ ವೈಪುಲ್ಲ ಸೀಮೆ ಹೊಡಿನಾಲೂರು ನುದ್ದಾಲ ಪಟ್ಟೋಡು ಪಂಗಳೊಟ್ಟದ ಧರ್ಮೆತ್ತಿನ ಮಣ್ಣಿಗೆ ಯಾವ ರಾಯನ ಕಾಲುಡು ಗಜಾಪಾರ್ದು ನಿಜ ತರ ಮಾನವರೇ ಮದಿಪರ ಅಸಾಧ್ಯ. ಆ ಕಾಲೊಡ್ದು ಈ ಕಾಲ ಮುಟ್ಟ ಆಗ ಭೋಗ ಪಂಚ ಪರ್ವ ಹೋಮ ನೇಮ ಕಾಲ ನಿರ್ಣಯ ಕಟ್ಟಿಡು ಕರ್ಪಾವೊಂದು ವೈದ್ಯರಡ ಮಾಯಮಾತ್ಮೆ ದಕ್ಕಲೆ ವರ್ಷಾದಿ ಪೋಂಡು ಕಾಲಾದಿ ಬತ್ತಿನ ಕಾಲಾದಿ ಬೋದು ವರ್ಷಾದಿ ಬರ್ನಗ ನಿಖಿಲ ಶ್ರೀ ಸಿಂಗಾರದ ನರ್ತನ ಸೇವೆನು ನಡಪೌಡ್ ಪನ್ಪಿನ ಸಂಕಲ್ಪ ಪ್ರಕಾರ ಕೂಡಿಯರು ಒಂಜಿ ರಾಜ್ಯ ಗ್ರಾಮ ನಾಲುಗುತ್ತು ಬರ್ಕ್ಯ ಊರು ಪರ ಊರು ನಂಬಿ ಭಕ್ತರು ಚಾಕರಿ ಮಾನವರ ಕುಲಕೋಟಿ ಕುಟುಂಬ ಕೂಡಿಯರು ಕೂಟ ಅಸ್ರನೆರಡ ಕೆಂಡಿರು ವೇಳೆಗಳಿಗೆ ದಿನಮಾನ ಅಸ್ರನೆರಿ ಪಾಡಿ ಸಾರಿಗು ಮಾಯಲು ತೋಜೈನ ದಿನಮಾನಗು ಇನಿ ಮಲ್ ಜಪ್ರಾವುಡು ಭಂಡಾರ ಏರಾವುಡು ಮಾಡ್ತಾನೆ ಲೆಪ್ಪಾವುಡು ಇಸಮಕ್ಕಲ ಲಪ್ಪಾವುಡು ಪಾಡಿಯಾರಿ ಕಟ್ಟಾವುಡು ಶ್ರೀಕೂಟ ಕೋಲ ಪನ್ಪಿನ ನಿರ್ಧಾರ ಪ್ರಕಾರ ಇನ್ನಿತ್ತಾತ ದಿನಕ್ಕೂ ಲೆಪ್ಪಾಯಿನಿ ಪತಿಮಾನಿನ ಪರವೂರ್ದ ಪತಿಮಾನಿನ ಉಂತಾಯಿನಿ ಮದಿಮಾಯ ರಾಜ್ಯಸ್ಥಾನಗ ಲೆಪ್ಪಾಯಿನ ಶುಭ ಮುಹೂರ್ತಗಳಿಗೆ ಆಕಾಶ ಆಕಾಶ ಬುಡ್ಲೆ ಸತಾಪಾತಲಗಲೆ ಸತಾಪಾತಲ ಬುಡ್ಲೆ ಭೂಮಂಡಲಾಲೆ ಭೂಮಂಡಲ ಬುಡ್ಲೆ ಜಪ್ಡಾಯಿ ಭಂಡಾರುಡಾಲೆ ಜಪ್ಡಾಯಿ ಭಂಡಾರುಡ್ದು ಉಂತಾಯಿ ಮಾನಿನ ಮೆಯ್ಯಾರ ಬತ್ತದ ಸತ್ಯದ ನುಡಿ ಸಾಯದ ಗಂಧ ಅಭಯದ ವಾಕ್ಯ ಕೊರಲೆ ಸತ್ಯಲಯ ಪಣದ ಪತ್ತಪ್ಪ.
ದೇವೇರ್ಡಪ್ಪನ್ಗೆತ್ತೊಂಡ ಬಿರ್ಮೇರ್ಡಪ್ಪನ್ಗೆತ್ತೊಂಡ ಬಲ್ಲಪ್ಪನ್ಗೆತ್ತೊಂಡ ಬಲ್ಲಲ್ ಬಲ್ಲಲ್ ಇರ್ವೇಲ್ ಬಲ್ಡಪ್ಪನ್ಗೆತ್ತೊಂಡ ಗ್ರಾಮದೇವರ ಬಾಧ ಬತ್ತೊಂಡ ಹೊಟ್ಟಪ್ಪ ದಿನ ಧರ್ಮ ಬತ್ತೊಂಡ ಹರಿರಾಜನ್ ದೇವನ ಆಧಾರ ಬತ್ತೊಂಡ ಹರಿ ಕೂಡ ಮಂದಾರನ ಹುಕ್ಕಿನಾರ ಧರ್ಮ ಬತ್ತೊಂಡ ನಾಗ ಬೇರೆ ಬೇರೆ ಚಿತ್ತ ಹೆಲ್ಪ ಉಂಡ ಮಮ್ಮಾಯಿನ ಭೇಟಿ ಮಲ್ತೊಂಡ ಕಾಲನ್ ದೇವರ ಕೈ ಎಚ್ಚ ಒಂದ ಹರಿರಾಜನ್ ದೇವನ ಆಧಾರ ಬತ್ತೊಂಡ ಕುಡಮಂದಾರ ಕುಕ್ಕಿನಂದಾರ ಧರ್ಮ ಬತ್ತೊಂಡ ಎಂಕಲೆ ಉಲ್ಲಕಲೆ ಸೂರ್ಯದ ಮೆಂಚಿನ ಅಂದು ಮಲ್ತೊಂಡ ಕತ್ತಲೆ ಓಯ್ ಕತ್ತಲೆ ದೇವೇರೆ ಗುಂಡ ಬಾತಿ ಕತ್ತುಲೆ ಗುತ್ತು ಮಾಡಸಾಂದ ಕತ್ತಲೆ ಬರ್ಕೆದು ಉಲ್ಲಕಲೆ ಎನ್ನ ಬತ್ತಾರೆ ದೇವೇರೆ ಗುಂಡ ಬತ್ತಿ ಹತ್ತಿರ ವಾರ ಮಲ್ತೊಂಡ ಚೈನ ಮಾಡಸ್ಥಾನ ಮೇಲು ಮಾಡಸ್ಥಾನ ಲೆತ್ತಿ ವಾರ ಮಲ್ತೊಂಡ ದಿಕ್ಕು ಬದುಕು ಜನದ ಕತ್ತುಲ್ಲ ಲೆತ್ತಿ ವಾರ ಮಲ್ತೊಂಡ ಅಕ್ಕಳು ಜನದ ಕತ್ತುಲ್ಲ ಲೆತ್ತಿ ವಾರ ಮಲ್ತೊಂಡ ಗುತ್ತು ಮಾಡದಂದ ಕತ್ತುಲ್ಲ ಲೆತ್ತಿ ವಾರ ಮಲ್ತೊಂಡ ದೇವರಿ ಬಿರ್ದಿಗಾರ್ಲಿಡ ಲೆತ್ತಿ ವಾರ ಮಲ್ತೊಂಡ ಪಂಚ ಸಮಯಡ ಲೆತ್ತಿ ವಾರ ಮಲ್ತೊಂಡ ನಾಯ್ಕೇರ್ ಮೂಲ್ಯರ ಲೆತ್ತಿ ವಾರ ಮಲ್ತೊಂಡ ಭಗವತಿ ಸಂಸಾರದ ಲೆತ್ತಿ ವಾರ ಮಲ್ತೊಂಡ ನಾಯ್ಕೇರ್ ಮೂಲ್ಯರ ಲೆತ್ತಿ ವಾರ ಮಲ್ತೊಂಡ ಸೂಯ್ ಕತ್ತುಲ ಬಾಯ್ಕೂರು ಗುತ್ತು ಮಾಡತಂದ ಕತ್ತುಲ್ಲ ಲೆತ್ತಿ ವಾರ ಮಲ್ತೊಂಡ ಮಂಗಳೂರು ಗುತ್ತು ಮಾಡತಂದ ಕತ್ತುಲ್ಲ ಲೆತ್ತಿ ವಾರ ಮಲ್ತೊಂಡ ಒಬ್ಬರಿಗೆ ಗುತ್ತು ಮಾಡತಂದ ಕತ್ತುಲ್ಲ ಲೆತ್ತಿ ವಾರ ಮಲ್ತೊಂಡ ಮಾಗರಣಿ ಗುತ್ತು ಮಾಡ್ತಂದ ಕತ್ತುಲ್ಲ ಲೆತ್ತಿ ವಾರ ಮಲ್ತೊಂಡ ದಿಕ್ಕು ಬಕ್ಕ ನಾಲ್ಕು ರಾಜ್ಯಡು ಗುತ್ತು ಮಾಡತಂದ ಕತ್ತುಲ್ಲ ಲೆತ್ತಿ ವಾರ ಮಲ್ತೊಂಡ ಗ್ರಾಮೀಣ ಜನ ನಾಲ್ಕು ಗುತ್ತು ಮಾಡತಂದ ಕತ್ತುಲ್ಲ ಲೆತ್ತಿ ವಾರ ಮಲ್ತೊಂಡ ನಾಲ್ಕು ಗುತ್ತು ಎಡಮ ಗುತ್ತು ಪತ್ತು ಪದ್ನಾಲ್ಕು ಗುತ್ತು ಮಾಡತಂದ ಕತ್ತುಲ್ಲ ಲೆತ್ತಿ ವಾರ ಮಲ್ತೊಂಡ ಮಧ್ಯತರೆ ಗುತ್ತು ಮಾಡತಂದ ಕತ್ತುಲ್ಲ ಆಗ ಆಗ ಮಂಡಂಗಲ ಬರ್ಕೆ ದುಲ್ಲಗ್ಲ ಲೆತ್ತಿ ವಾರ ಮಲ್ತೊಂಡ ದುಲ್ಲಗ್ಲೆ ಬರ್ಕೆ ದುಲ್ಲಗ್ಲೆ ಲೆತ್ತಿ ವಾರ ಮಲ್ತೊಂಡ ತೂಯ್ ತುಲ್ಲಗ್ಲೆ ವಾರ್ಕುಳ್ಳಿ ಉಲ್ಲಾಕ್ಲೆ ವಾರ ಮಲ್ತೊಂಡ ಮಂಗಳೂರು ಉಲ್ಲಾಕ್ಲೆ ಲೆತ್ತಿ ವಾರ ಮಲ್ತೊಂಡ ಕೋಬಲಿ ಉಲ್ಲಾಕ್ಲೆ ಲೆತ್ತಿ ವಾರ ಮಲ್ತೊಂಡ ಮಾಗಂಡು ಲೆತ್ತಿ ವಾರ ಮಲ್ತೊಂಡ ದಿಕ್ಕು ಬೆಕ್ಕ ನಾಲ್ ರಾಜ್ಯಡು ಬರ್ಕೆ ಉಲ್ಲಾಕ್ಲೆ ಲೆತ್ತಿ ವಾರ ಮಲ್ತೊಂಡ ಗ್ರಾಮೀಣ ಜನ ನಾಲು ಬರ್ಕೆ ಉಲ್ಲಾಕ್ಲೆ ಲೆತ್ತಿ ವಾರ ಮಲ್ತೊಂಡ ನಾಲು ಬರ್ಕೆ ಎಡ್ಮ ಬರ್ಕೆ ಪತ್ತು ಪತ್ನ ಹಾಜಿ ಬರ್ಕೆ ಉಲ್ಲಾಕ್ಲೆ ಲೆತ್ತಿ ವಾರ ಮಲ್ತೊಂಡ ಬರ್ಕುದೇ ಉಲ್ಲಾಕ್ಲೆ ಆಯ್ಗ ಮಣ್ಣಂಕಲ ಜಾತ್ ಎಂಗಳ ಜಾತಿ ಹಂಗತ್ತಿರಲ್ಲಿ ವಾರ ಮಲ್ತಂಡ ಉಪಾಯ ಬಿಡ್ಲಿ ಜಾತಿ ಹಂಗತ್ತಿರಲ್ಲಿ ವಾರ ಮಲ್ತಂದ ಚೂಯ್ ಹಂಗತ್ತಾರೆ ಬೈಕುಡ್ ಹಂಗತ್ತಾರೆ ತಂಡ ಮಂಗಳೂರು ಹಂಗತ್ತಾರೆ ತಂಡ ಒಬ್ಬ ಹಂಗತ್ತಾರೆ ತಂಡ ಮಂಗಣ್ಣ ಹಂಗತ್ತಾರೆ ತಂಡ ಚಿಕ್ಕಬೇಕಂದ್ರೆ ಜಾತಿ ಹಂಗತ್ತಿರಲ್ಲಿ ವಾರ ಮಲ್ತಂಡ ಹನ್ನೆರಡು ಜಾತಿ ಹಂಗತ್ತಿರಲ್ಲಿ ವಾರ ಮಲ್ತಂಡ ಆಜೂರು ಜಾತಿ ಹಂಗತ್ತಿರಲ್ಲಿ ವಾರ ಮಲ್ತಂಡ ಮೂಜೂರು ಜಾತಿ ಹಂಗತ್ತಿರಲ್ಲಿ ವಾರ ಮಲ್ತಂಡ ಎಲ್ಲಿ ಮಲ್ಲೆ ಬಲ್ಲಿ ಬಡಗರ ಸರ್ವೇರ್ ಹಂಗತ್ತಿರಲ್ಲಿ ವಾರ ಮಲ್ತಂಡ ಉಂತಿಂಜಿ ಮೈ ಮಾನ್ಯರಲ್ಲಿ ವಾರ ಮಲ್ ಸರ್ವ ಸರ್ವೇರಲ್ಲಿ ವಾರ ಮಲ್ತಂಡ ರೋಯ್ ಗುತ್ತು ಮಾಡ್ತಂಡ ಕರ್ತುಲೆ ಬೈಕೆಲ ಉಲ್ಲಾಕ್ಲೆ ಅನ್ನ ಬತ್ತಾರೆ ಆ ಕೆಲ ಬಡಿ ಕೆಲ ಬತ್ತನೆ ವರ್ಷಾದಿ ಬೋದು ಕಾಲಾದಿ ಬತ್ತನೆ ಕಾಲಾದ ಕಟ್ಟು ವರ್ಷಾದ ನೇಮ ಇನಿತದ ದಿನಕ್ಕೂ ದೇವರ ಗುಂಡ ಬತ್ತಿ ಕರ್ತುಲ್ಲೇಡ ಕೇಳಿಂಚಿ ದಿನ ಪಾಡ್ಪಾಯಿ ಸಾರಿ ಬುಡ್ಪಾಯಿ ಪಂಚಂಗಂದ ಇಂಚಿ ದಿನ ತುಮುರ್ದೈಕಿನಿ ಎಂಕೆಲ ತಾನದ ಬಾಕಿಲ್ ಜಪಡವನ್ನಿ ತಾನದ ಬಾಕಿಲ್ ಜಪಡನ್ನಿ ಪೆರಸಾಯಂಗನ ಕಡ್ಪಾಯಿ ಮರ ಪಡ್ಪಾಯಿ ಮಂಚಲ್ ಪಡ್ಪಾಯಿ ಮಂಚಲ್ ದಂಪಗ ನಾನು ಕಟ್ಟಿ ಕಳಸ ಮಲ್ಪಾಯಿ ಪುಣ್ಯರ್ತನೆ ದೀಪಾಯಿ ಸೋಮು ಬರೈ ಮಂಡಲ ದುಮುರ್ದೈಕಿನಿ ವರುಣ ಸುತ್ತ ಮುದಿಗೆ ನಲ್ಪ ಬತ್ತನೆ ಅತ್ತೆ ಬಿರಾಡ್ದು ನಾನು ಎಂಕೆಲ ತಾ ತಾವಳು ನಾನು ತಾವಳು ಬಾಕಿ ಜಪಡವನಿ ನಾನು ಅವಳು ಬಾಕಿ ಜಪಡವನಿ ನಾನು ವರುವರು ಸುತ್ತ ಮುದಿಗೆ ಮಲ್ತೊನ್ನಿ ಅತ್ತೆ ಅವ್ರು ನಾನು ಎಂಕಲೆ ನನ್ಕ ನನ್ಕ ಉಂಡು ಮಲ್ಪವನ್ನಿ ಹೆಂಚೆ ಉಂಡಾಯಿನಿ ಗಲ್ಗೆ ಮುಚ್ಚೋಡು ನಾನು ವಿಷಗಲ್ಗಿದಾರೆ ಬಿರಸಿದಿಪ್ಪ ಅಮೃತಗಳಿಗೆ ತತ್ವವ ಮಿತ್ತು ಗೊಲ್ತು ಬಾವ ತಿರ್ತು ದಂಟು ಅಪ್ರಬೋಧ ಪೂರವ ಪೂರವದ ಅಪ್ರವ ಅಂದು ಮಾಯಂದ ಮಾಯನೊಡ್ಡೆ ಕರ್ತುಲ್ಲೆ ಉಲ್ಲಾಕ್ಲೆ ಚೂಯ್
ಹಾ ಹಾ ಅಂಚ ಹಾ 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 ಯೆಡ್ಮೂರ ಮಯ್ಗಾರ ಇಸ ನಿಕ್ಲೆನ ಲೆತ್ತಿ ಪೊರ್ತು ನಿಕ್ಲು ಉಂಡಾಯನ ಪೊರ್ತು ಇಸನ ಅಮೃತನ ಎರ್ಪೆಲ ಜಪ್ಪೆಲ ದಿನ್ನನ ಬಣ್ಣನ ಪನ್ಪನ ದಿನ್ನದ ಪೊದೆನ ಎಂಕಲ ಮಾನವೆರ್ನ ತರೆಕ್ ತುಂಬ ಇರ್ದಂಡ ಎಂಕ್ಲೆ ತುಂಬರ ಖಂಡಿತಲ ಅಸಾಧ್ಯ. ಕೋಡೆ ಮುಟ್ಟ ಎಂಕಲ್ನ ಪುರ ಹಿರಿಯಾಕಲು ಇಸಾಮೃತದ ವಿವರನು ಮದಿಕಲ್ನಜ್ಜಿ ಕ್ರಿಯಾ ಪಾಲಿಡ್ನಾನ ಎಂಕಲು ಮದಿಪರ ಖಂಡಿತಲಜ್ಜಿ. ಎಂಕುಲಾಕಿನ ಉಪ್ಪು ಮುಂಚಿ ಪುಳಿ ಪಲಾರ ಮಲ್ಪನ ಮಾನವೆರು ಬಂಜಿಡು ಜನನಾಂಡ ಬೆರಿಟು ಮರಣ ತನ್ಕುಲಂಚಾತು ವಜ್ರಾಯುಸ ಪಡೆಯಿನ ಸತ್ಯಲು ಮರಣದಂತನ ಸುತ್ತಲು ಸ್ವಾಮಿ ಲೋಕೊಡದೆ ಭೂಮಿ ಲೋಕೋಗು ಧಾರಣಾ ಪಿಂಚಿತನ ಪೊರ್ತುಡು ಅಮೃತದ ಕಲಸಿನ ಬಳತಾಟೆಳ್ಳು ಇಸ ಇಸತ್ತ ಪುಟ್ಟುಲ್ಗ ಎಡತಾಟೆಳ್ಳು ಧಾರಣೆ ಮಲ್ತಮತ್ತಿನ ಸತ್ಯಲು ತನ್ಕುಲು ಅಂಚಂಡ ಇಸಲ ನಿಕಲ್ಡನೆ ಅಮೃತಲ ನಿಕಲ್ಡನೆ ಉಂಡು ಪಂಡಲ ತಪ್ಪ ಒಂದು ಆಂಡ ಹಿಂದೂ ಧರ್ಮ ಸಂಸ್ಕೃತ ದಾದ ಸಾರುಣ್ ಪಂಡ ಒಂಜಿ ದಿನಕ್ಕೂ ಅಚ್ಪಗಳಿಗೆ ಅಚ್ಪಗಳಿಗೆ ಕಾಲ್ಗಳಿಗೆ ಇಸಗಳಿಗೆ ಅಂಚಿತ್ತಿನ ಕಾಳುಗಳಿಗೆ ವಿಸತ್ತ ವೇದನೆ ಈ ಪೊರ್ತುಡು ನಮ್ಮ ರಾಜ್ಯಗೂ ನಮ್ಮ ಗ್ರಾಮಗೂ ಈ ಸ್ಥಳ ಜಾಗ ನಮ್ಮ ಪಾಲಿಗೆ ಜರಿ ಜರಿದು ಬೂರ್ನೆತ್ತಂಡ ಗ್ರಾಮಡಪ್ಪ ಒಡತಿಯುಳ್ಳಾಲ್ ದಿನ ಪಾದನು ಪತ್ತೊಂದು ವಿಠಲ ದೇವರನ್ನು ಅಂದು ಮಲ್ತೊಂದು ರಾಜ್ಯಭಾರ ಮಲ್ತೊಂಬತ್ತಿನ ಐವೇರ್ ಮಾಯಗಾರನು ಒಡಂಬಡಿಕೆ ಮಲ್ತೊಂದು ಈ ಸ್ಥಳ ಜಾಗಡ ನಾಗದೇವರ ಪರಿವಾರ ಶಕ್ತಿಗಳನ್ನು ಅಂದು ಮಲ್ತದು ನಿಕುಲು ಮಾಯ ಮಾಯಲು ಒರುಬುದ್ಯ ಒಂದು ಅಂಚಿತ್ತನ ಕಾಳುಗಳಿಗೆ ವಿಷತ್ವ ವೇದನೆ ಎತ್ತಿನ ಮಧ್ಯ ಮಾರ್ಗಡುಂತದು ಗರುಡಬಾಯಿಗೆ ಆಹ್ವಾನ ಮಲ್ತದು ಅಮೂರ್ತನೆ ರಾಜ್ಯ ಗ್ರಾಮ ಭಕ್ತರಿಗೆ ಪತ್ತರಿಗೆ ಪಟ್ಟಾದು ಇನಿಡ್ದು ಎಲ್ಲಂಜಿ ಮುಟ್ಟ ನಿಖಲ ಆಪಿಂಚಿತನ ಶ್ರೀಸಿಂಗಾರದ ನೇಮನು ಪೊರ್ಲುದೈನು ಪೊರ್ಲುಡು ಪೊರ್ತುದೈನು ಪೊರ್ತುಡು ವಿಘ್ನದ ಅಂತ ಮಲ್ಪಾದ್ ಕೊರ್ಲೆ ಸತ್ಯಲಯ ಪಣದ ಗ್ರಾಮದ
ಚೂಯ್ ಗುತ್ತು ಮಾಡ್ದಂತ ಕರ್ತುಲ್ಲೆ ಬರ್ಕೆಲ ಉಲ್ಲಾಕ್ಲೆ ಬತ್ತರ ಮಧ್ಯಸರೆ ಎಡ್ಡೆ ಮತ್ಪಿಗೆ ಎಡ್ಡೆ ಮತ್ಪುನನ ಎಂಬುರ ಮಾಯ್ಗಾರ ಈಶ್ವನ ಅಮೃತನ ಬನ್ನ ರೈಕಲೆ ಪನರ ಸದ್ಯ.
ಹಾ ಖಂಡಿತ.
ಎಂಕುಲ್ದಾರ ಮಂಡ ಉಪ್ಪು ಪುಲಿ ಬಲಾರ ಮಲ್ಪಿಂಚಿ ಜೋಗದ ಮಾನವೇರು ಇಶನ್ ಅಲ್ಪುಲೇ ಧರ್ಮನ್ ಪಟ್ಟದ ಕೊರ್ಲೆ.
ಸತ್ಯ. ಹಾ.
ಇಂಥ ದಿನ ಸಂತೋಷ ಸಂಭ್ರಮ ವೈಭವದ ದಿನ.
ಅಂದ.
ದಿನಟ್ಟಿ ಅಲ್ಪಗಳಿಗೆ ಅಲ್ಪಗಳಿಗೆ ಕಾಲುಗಳಿಗೆ ವಿಷಯ ಮಿತ್ರಗೆ ಮಿತ್ರ ಕಡಪರಾಜೋ ಪಾಠ ಕೊರ್ಲೆ.
ಹಾ. ಹಾ.
ಧರ್ಮನಿ ಪಟ್ಟದ ಕೊರ್ದು ಇತ್ತೇನೆ ಆ ಪಿಂಚಿ ಕಾರ್ಯಭಾಗ ಮೂಜಿಂತ ಧರ್ಮ ದೀರ್ಘ ಪದ ಕೊರ್ಲೆ ಪನ್ಮ ಮಾಪದ ಕೊಂಡಾಟ.
ಅಂಚ.
ಅವಿಂದನ ಗಿರಮೊಡೆ ವೈಭವಡ ಮೇಲೊಂದು ಬತ್ತನ ಮಕ್ಕಳು ಬಿದ್ದಿದ್ದೇವೆ ವಂದನವಲ್ವೇ.
ಹಾ. ಧರ್ಮ.
ಅಂಚನೆ ಅಪ್ಪ ಕೂಲಲ್ದಿನ ಧರ್ಮ ಬತ್ತನ್ಬೆ.
ಧರ್ಮ.
ಚನಿದನ ಹೊರಿ ರಾಜನ್ ದೈವ ಕುಕಿನಂದರ ಕುರು ಕುಳಮಂದಾರ ಆಧಾರ ಬತ್ತನು ಅಂಚನೆ ಎಂಕಲ್ನ ಉಲ್ಲಾಕನ ಸೂರ್ಯದ ಮಿಂಚಿನ ಅಂದು ಮಲ್ತೊಂದು ಇಂಚನೆ ಆಪಿಂಚಿ ಮೂದಿಂತೇವಿಲ್ಲ ಧರ್ಮ ರೀತಿ ನಡ್ಪಂದು ಕೊರ್ರೊಂದು ಸರ್ವ ಸತ್ತಿನ ಪನ್ಪಾದು ಕೊರ್ಪ ಪನ್ಪಾದು ಕೊರ್ಪ ಪನ್ಪಾದು ಕೊರ್ಪ ಪನ್ಪಾದು ಕೊರ್ಪ ಕಟ್ಟಲೆ ಉಲ್ಲಾಕಲೆ ಚೂಯ್ ಕುಲ್ಲಕಲೆ ನಾನು ತಾಳುದಲ್ಲಿ ಸನ್ನತಿ ಗುರುನಾಥ ಮಂದ ಕಟ್ಟ ಅಲ್ಪ ಎಂಕಲಿ ರಾಜ್ಯ ಬೇರೆ ಕಟ್ಟೆ ಎಲ್ಲ ತಾರೊಂದು ಅಂಜತ್ತೆ ಅಂಚಾದ ಪುನಃ ಮೂಲ ಸಣ್ಣ ಸನ್ನತಿ ಗುರುನಾಥ ಸಣ್ಣ ಮಂದಕಟ್ಟ ಪಾಡ್ನತ್ತು ಆ ಪಿಂಚಿ ಕಾರ್ಯವಾಗುನು ಅಲ್ಪ ನಡಪಾದು ಕೊರಡೆ ಗುರು ನಾನು ಹಾಡು ದುಂಬು ದಾಖಲೆ ದುಂಬು ಪಿರ ದಾಖಲೆ ಪೀತ ಪಿರ ಗಂಧ ಪಿಂಗಾರ ಏರ್ತು ಬರ್ತನೆ ಧರ್ಮ ನಾನು ನಿಮಗೆ ಕೊಡುವ.
ಧರ್ಮ. ಹಾ. ಕೇಳು ಕೇಳು ಕೇಳು. ಆತು. ಹಾ. ಅಂದ. ಪಾಡ್ನತ್. ಅಂದ್.